ಎಲ್ರಿಗೂ ನಮಸ್ಕಾರ. ಸೀತಾ ಮಾತೆಗೆ ಭವ್ಯ ಮಂದಿರ ನಿರ್ಮಾಣ ಅಮಿತ್ ಶಾ ಅವರ ವಚನವಾಗಿದೆ. ಪಟ್ನಾದಲ್ಲಿ ಅವರು ಹೇಳ್ತಾರೆ, ದೇಶದ ಜನತೆಗೆ ಮಾತು ಕೊಟ್ಟಂತೆಯೇ ಶ್ರೀರಾಮ ಜನ್ಮಭೂಮಿ ಉತ್ತರ ಪ್ರದೇಶದ ಅಯೋಧ್ಯೆಯಲ್ಲಿ ಭವ್ಯ ರಾಮ ಮಂದಿರವನ್ನು ಬಿಜೆಪಿ ನೇತೃತ್ವದ ಸರ್ಕಾರ ನಿರ್ಮಿಸಿದೆ. ಮುಂದಿನ ಹೆಜ್ಜೆಯಾಗಿ ಸೀತಾಮಾತೆಯ ಜನ್ಮಸ್ಥಳದಲ್ಲಿ ಸೀತಾಮಾತೆಗೆ ಭವ್ಯ ಮಂದಿರವನ್ನು ನಿರ್ಮಿಸಲಾಗುವುದೆಂದು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಬಿಹಾರದ ಮತದಾರರಿಗೆ ಭರವಸೆ ನೀಡಿದರು. ಬಿಹಾರದಲ್ಲಿ ಗುರುವಾರ ಚುನಾವಣಾ ಪ್ರಚಾರ ನಡೆಸಿದ ಅವರು, ಇಂದು ಮೇ ಹದಿನಾರು ಸೀತಾ ಮಾತೆಯ ಜನ್ಮದಿನ. ಪ್ರಧಾನಿ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಮೂರನೇ ಅವಧಿ ಆಡಳಿತ ಅವಧಿಯಲ್ಲಿ ಆಡಳಿತದ ಅವಧಿಯಲ್ಲಿ ಎನ್ಡಿಎ ಸರ್ಕಾರ ಸೀತಾಮಾತೆಯ ಜನ್ಮಸ್ಥಳವಾದ ಬಿಹಾರದ ಸೀತಾಮಡಿಯಲ್ಲಿ ಭವ್ಯ ಮಂದಿರವನ್ನು ನಿರ್ಮಿಸಲಿದೆ ಎಂದು ಘೋಷಿಸಿದರು. ಹಲವು ದಶಕಗಳ ಕಾಲ ಬಿಹಾರದ ಆಡಳಿತ ನಡೆಸಿದ ಲಾಲು ಬಾಬಾ ಯಾವುದೇ ಅಭಿವೃದ್ಧಿಯನ್ನು ಮಾಡಲಿಲ್ಲ. ಸೀತಾ ಮಾತೆಯ ಜನ್ಮಸ್ಥಳವನ್ನು ನಿರ್ಲಕ್ಷಿಸಿದರು ಎಂದು ಟೀಕಿಸಿದ ಅಮಿತ್ ಶಾ, ರಾಮ ಮಂದಿರ ನಿರ್ಮಿಸಿದ ಮೋದಿ ಸರ್ಕಾರವೇ ಸೀತಾ ಮಾತೆಗೂ ಅಷ್ಟೇ ಭವ್ಯ ಮಂದಿರವನ್ನು ನಿರ್ಮಿಸಲಿದೆ ಎಂದು ಹೇಳಿದರು. ವಿಡಿಯೋ ಇಷ್ಟವಾದರೆ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.